ಒಂದು ಎರಡು ಕನ್ನಡ ನಾಡು.
ಒಂದು ಎರಡು ಕನ್ನಡ ನಾಡು.
ಮೂರು ನಾಲ್ಕು ಕನ್ನಡ ಬೇಕು.
ಮೂರು ನಾಲ್ಕು ಕನ್ನಡ ಬೇಕು.
ಐದು ಆರು ಕಲಿಯುತ್ತಲೇರು.
ಐದು ಆರು ಕಲಿಯುತ್ತಲೇರು.
ಏಳು ಎಂಟು ಭಾಷೆಯ ನಂಟು.
ಏಳು ಎಂಟು ಭಾಷೆಯ ನಂಟು.
ಒಂಬತ್ತು ಹತ್ತು ಕನ್ನಡ ಗೊತ್ತು.
ಒಂಬತ್ತು ಹತ್ತು ಕನ್ನಡ ಗೊತ್ತು.
ಒಂದರಿಂದ ಹತ್ತು ಗಮ್ಮತ್ತು.
ಒಂದರಿಂದ ಹತ್ತು ಗಮ್ಮತ್ತು.
ಕನ್ನಡ ಕಲಿತರೆ ತಾಕತ್ತು.
ಕನ್ನಡ ಕಲಿತರೆ ತಾಕತ್ತು.
ಕಲಿಯದೆ ಹೋದರೆ ಆಪತ್ತು.
ಕಲಿಯದೆ ಹೋದರೆ ಆಪತ್ತು.
ಧನ್ಯವಾದಗಳು.
ಜೈ.